No using hand. Put your hands back. Put your hands back.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ ಆರಾಮದಿರ ಅಂತ ಅನ್ಕೋತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿರಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ಏನಿಲ್ಲ, ಎಲ್ಲ ಮದುವೆ ಕಾರ್ಯಕ್ರಮಗಳಂತೂ ತೋರಿಸಿದ್ದೀನಿ ನಾನು ನಿಮಗೆ ಒಂದೊಂದು ಒಂದೊಂದಾಗಿ. ಇವಾಗ ಲಾಸ್ಟ್ ಏನು ಉಳಿತಪ್ಪ ಅಂದರೆ, ಸೊಸೆಗೆ ಮನೆ ತುಂಬಿಸ್ಕೊಳ್ಬೇಕಲ್ಲ, ಹಾಗಾಗಿ ಮನೆ ಯಾವ ಥರ ತುಂಬಿಸ್ಕೊಂಡಿವಿ ನಾವು ಅಂತಂದು ಈ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಮತ್ತು ಫ್ರೆಂಡ್ಸ್, ಮನೆ ತುಂಬಿಸ್ಕೊಳ್ಳೋ, ಸೊಸೆಗೆ ಮನೆ ತುಂಬಿಸ್ಕೊಳ್ಳೋದು ವಿಡಿಯೋಸ್ ಇಲ್ಲ, ಬರೀ ಫೋಟೋಸ್ ಇದೆ. ಹಾಗಾಗಿ ನಾನು ನಿಮಗೆ ಬರೀ ಫೋಟೋಸ್ ತೋರಿಸ್ತಾ ಇದ್ದೀನಿ ನಾನು, ಏನು ಅನ್ಕೋಬೇಡಿ. ಮತ್ತು ಬೇರೆದೆಲ್ಲ ಮನೆ ತುಂಬಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹುಡುಗ ಹುಡುಗಿಗೆಲ್ಲ ಆಟ ಆಡಿಸಿದ್ರು ನಮ್ಮ ಮಗಳೆಲ್ಲ. ಮತ್ತು ಏನೇನು ಮಾಡಿದ್ರು ಬಂದಮೇಲೆ ಅಂತಂದು ನಾನು ನಿಮಗೆ ಕೆಲವೊಂದು ವಿಡಿಯೋ ಇದೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಇದೆ, ಜಾಸ್ತಿ ಏನಿಲ್ಲ. ಜಾಸ್ತಿ ಸ್ವಲ್ಪ ಫೋಟೋಸ್ ಇದೆ, ನಾನು ನಿಮಗೆ ಫೋಟೋ ಶೇರ್ ಮಾಡ್ಕೊತೀನಿ, ನೀವು ಫೋಟೋ ನೋಡಿ. ಓಕೆ, ಬನ್ನಿ ನೋಡೋಣ.
ನೋಡಿ, ಮನೆಗೆ ಬಂದಳು ಸೊಸೆ. ಮನೆಗೆ ಬಂದಾದಮೇಲೆ ಅವಳೆರಡೂ ಕೈಯಿಂದ ಕುಂಕುಮ ನೀರು ಮಾಡಿ ಗೋಡೆಗೆ ಎರಡೂ ಹಸ್ತ ಇಡಬೇಕು. ಅದಾದಮೇಲೆ ನನ್ನ ಮಗಳು ಆರತಿ ಮಾಡ್ತಾಯಿದ್ದಾಳೆ ಹುಡುಗ ಹುಡುಗಿಗೆ. ಆರತಿ ಆದಮೇಲೆ ಇವಾಗ ನೋಡಿ ಹೊಸ್ತಲ ಮೇಲೆ ಸೇರಿಟ್ಟಿದ್ದಾರೆ, ಸೇರನ್ನ ಒದ್ದು ಒಳಗಡೆ ಬರಬೇಕು ಸೊಸೆ. ಇವಾಗ ಅದನ್ನು ಮಾಡ್ತಾ ಇದ್ದಾರೆ ನೋಡಿ. ಇವಾಗೆಲ್ಲ ಪೂಜೆ ಆಯಿತು. ಪೂಜೆ ಆದಮೇಲೆ ಅದನ್ನು ಈಗ ಒದ್ದು ಒಳಗಡೆ ಬರ್ತಾಳೆ ನೋಡಿ. ಇಲ್ಲಿ ಒದ್ಲು ಇವಾಗ ಗೃಹ ಪ್ರವೇಶ ಮಾಡ್ತಾಳೆ ಸೊಸೆ ಮಗ ಇಬ್ಬರು ಒಟ್ಟಿಗೆ ಸೇರಿ ಗೃಹ ಪ್ರವೇಶ ಮಾಡಿದರು. ಮಾಡಿದ್ದಾದಮೇಲೆ ಒಂದು ತಟ್ಟೆಯಲ್ಲಿ ನನ್ನ ಮಗಳು ರೆಡಿ ಮಾಡಿದ್ಲೆಲ್ಲ, ಒಂದು ತಟ್ಟೆಯಲ್ಲಿ ಕುಂಕುಮ ನೀರು ಮಾಡಿ ಅದನ್ನ ಎರಡು ಪಾದ ಅದರಲ್ಲಿಟ್ಟು ಹೆಜ್ಜೆ ಇಟ್ಕೊಂತ ದೇವ್ರ ಮನೆಗೆ ಹೋಗಬೇಕು ಅವಳು. ದೇವ್ರ ಮನೆಗೆ ಹೋಗಿ ಅಲ್ಲಿ ಪೂ ದೇವ್ರಿಗೆ ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಬೇಕು. ಅಂತೂ ಇಂತೂ ನನ್ನ ಮನೆಗೆ ನನ್ನ ಸೊಸೆ ಬಂದಳು, ಲಕ್ಷ್ಮೀ ಮಹಾಲಕ್ಷ್ಮಿ ಬಂದಳು ಅಂತ ನನಗೂ ತುಂಬ ಖುಷಿ ಆಯಿತು ಖುಷಿ ಆಯಿತು. ಇವಾಗ ನೋಡಿ ಅವ್ರು ದೇವ್ರ ಹತ್ರ ಅದೇ ನಮಸ್ಕಾರ ಮಾಡ್ತಾ ಇದ್ದಾರೆ. ನಮಸ್ಕಾರ ಮಾಡಿದಾದ್ಮೇಲೆ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಸಂಜೆ ಎಲ್ಲರೂ ಸೇರಿಕೊಂಡು ಮತ್ತು ಚಿಕ್ಕದೊಂದು ಎಂಜಾಯ್ಮೆಂಟ್ ಮಾಡಿದರು. ಹುಡುಗ ಹುಡುಗಿಗೆ ಆಟ ಆಡಿಸ್ತಾ ಇದ್ದರು ನೋಡಿ. ನನ್ನ ಮಗಳು ಫನ್ನಿ ಗೇಮ್ ಎಲ್ಲ ಆಡಿಸ್ತಾ ಇದ್ರು. ಎಲ್ಲರೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ಯಾಕಂದರೆ ಫುಲ್ಲು ಟಯರ್ಡ್ ಆಗಿದ್ರಲ್ಲ, ಎಲ್ಲರೂ ಫ್ರೆಶ್ ಆಗಿ ಕೂತ್ಕೊಂಡು ಅವ್ರು ಆಡೋ ಗೇಮ್ಗಳನ್ನು ನೋಡಿಕೊಂಡು ತುಂಬ ಖುಷಿಯಾಗಿ ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಬನ್ನಿ ತೋರಿಸ್ತೀನಿ ನಾನು ನಿಮಗೆ ಯಾವ್ದ್ಯಾವ ಥರ ಗೇಮ್ ಆಡಿಸಿದ್ಲು ನನ್ನ ಮಗಳು ಅಂತಂದು. ಅದಾದಮೇಲೆ ಐದು ಆರು ದಿನ ಫಂಕ್ಷನ್ ಊಟ ಮಾಡಿ ಎಲ್ರಿಗೂ ಸಾಕಾಗೋಗಿತ್ತು. ಹಾಗಾಗಿ ಸೊಲ್ಲಾಪುರದವರು ಇವರೆಲ್ಲ, ಇವರಿಗೆಲ್ಲ ಮಸಾಲೆ ಬೇಳೆ ಬೇಕು. ಎಂಥ ಸ್ಪೆಷಲ್ ಅಡುಗೆ ಆದ್ರೂ ಮಸಾಲೆ ಬೇಳೆ ಇದ್ದರೆ ಅವರಿಗೆ ತುಂಬ ಖುಷಿ. ಹಾಗಾಗಿ ಬಿಸಿ ಬಿಸಿ ಅನ್ನ, ಮಸಾಲೆ ಬೇಳೆ ಮತ್ತು ರೊಟ್ಟಿ ಇತ್ತು, ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ ಇತ್ತು, ಮೊಸರಿತ್ತು. ಹೀಗಾಗಿ ಎಲ್ಲರೂ ಫುಲ್ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದರು, ತೃಪ್ತಿಯಾಗಿ ಊಟ ಮಾಡಿದರು. ಯಾಕಂದರೆ ಐದು ಆರು ದಿನ ಬರೀ ಫಂಕ್ಷನ್ ಊಟ ಊಟ ಮಾಡಿ ಅವ್ರಿಗೂ ಬೇಜಾರಾಗೋಗಿತ್ತು. ಈ ಅನ್ನ ಈ ಮಸಾಲೆ ಬೇಳೆ ತಿಂದು ಆವಾಗ ಎಲ್ಲರೂ ಹಬ್ಬ ಇವಾಗ ಶಾಂತ ಆಯಿತು, ಹೊಟ್ಟೆ ಚೆನ್ನಾಗಿ ಊಟ ಆಯಿತು ಇವತ್ತು, ಇಷ್ಟು ದಿನದ ಊಟಕ್ಕಿಂತ ಇವತ್ತಿನ ಊಟ ತುಂಬ ಚೆನ್ನಾಗಾಯ್ತು ಅಂತಂದು ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಊಟ ಮಾಡ್ತಾ ಇದ್ದಾರೆ ನೋಡಿ. ಬನ್ನಿ ನೋಡೋಣ.
ಹಾಯ್ ಫ್ರೆಂಡ್ಸ್,
Hi,
ಎಲ್ಲರೂ ಹೇಗಿದ್ದೀರಾ?
ಆರಾಮಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತೀನಿ.
ಎಸ್ ಎಸ್ ಎಸ್.
ನಾನು ಸೂಪರ್ ಆಗಿದ್ದೀನಿ. ಮತ್ತೆ ಇವತ್ತಿನ ವಿಶೇಷ ಏನು?
ಇವತ್ತಿನ ವಿಶೇಷ ಸೊಲ್ಲಾಪುರ ಮಸಾಲ ಪಪ್ಪು, ಪಚ್ಚಿ ಪುಲ್ಸು, ಆ, ಅನ್ನ, ಆಮೇಲೆ ಉಪ್ಪಿನಕಾಯಿ, ಮತ್ತೆ ಕಡಿ ರೊಟ್ಟಿ, ಶೇಂಗಾ ಚಟ್ನಿ, ಮೊಸರು.
ಹಾ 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 ಇಷ್ಟೇನಾ?
ಇಷ್ಟೇ.
ಇಷ್ಟೇನಾ?
ಇನ್ನ ಏನ್ ಬೇಕು? ಆ ಮುಂಜಾನೆ ಮದ್ವೆ ಆಗಿದ್ದು ನಿಮ್ಗೆ ಗೊತ್ತಿರ್ಬೋದಲ್ಲ.
ಅದಕ್ಕೆ ಅದಕ್ಕೆ ಇವಾಗ ಲೈಟ್ ವೇಟ್ ಊಟನಾ?
ಹಾ, ಮಧ್ಯಾಹ್ನ ಸೂಪರ್ ತಿಂದ್ಬಿಟ್ಟಿವಪ್ಪ.
ಹಾ ಹಾ ಹೌದಾ?
ಅದಕ್ಕೆ ಲೈಟ್ ಲೈಟ್ ತಿಂದು ಲೈಟ್ ಲೈಟ್ ಮಕ್ಕೊಂತೀವಿ.
ಓಕೆ ಓಕೆ ಓಕೆ. ಹೇಗಿದೆ ಅಡುಗೆ ಎಲ್ಲ? ಚೆನ್ನಾಗಿದೆನಾ?
ಸೂಪರ್ ಸೂಪರ್ ಹಾಕೋಬೇಕಲ್ಲ.
ಅಡುಗೆ ನೀನೇ ಮಾಡಿದೀಯಾ?
ಯಾ ಮತ್ತ
ನೋಡಿ ಸ್ವಾತಿ, ರಜ್ಜು, ಹಾ
ನಾವು, ನಾನು ಅಂದಿಲ್ಲ, ನಾವು.
ನಾವು ಅಂದಿಯಾ?
ಹಾ, ನೀವು ಗ್ರಾಮರ್ನು ನೋಡ್ರಿ.
ಸರಿ,
ಸುಮ್ನೆ ನಮ್ದು ನಮ್ಮದ್ರಲ್ಲೇ ಬ್ಯಾಡ್ಬೇಡ್ರಿ. ನಾವು ಸೇರಿ ಮತ್ತೆ ನಮ್ಮ ಊರಿಗೆ ಹೋಗ್ಬೇಕು. ಅಲ್ಲಿ ಮತ್ತೆ ಬೆಟ್ಟೆ ಬೆಟ್ಟೆ ಹಾಕ್ಬೇಕು ಒಬ್ರಿಗೆ.
ಹೌದಾ?
ನಾಡ್ದ.
ಮತ್ತೆ ಈ ವಿಡಿಯೋ ಹೇಗೆ ಅನಿಸ್ತು?
ಓ super super.
Super.
Like, share and subscribe.
ನೋಡಿ ನನ್ನ ಅವತಾರ ನೋಡಿ ಹೆಂಗಿದೆ. ನಾನು ಬೆಳಗ್ಗೆ ಮದುವೆಯಲ್ಲಿ ಆರು ಗಂಟೆಗೆ ರೆಡಿಯಾಗಿದ್ದು, ರಾತ್ರಿ ಇಲ್ಲಿ ಎಷ್ಟಾಗಿತ್ತು ಅಂದರೆ ಎಂಟು ಗಂಟೆ ಆಗಿತ್ತು. ಆದ್ರೂ ಇನ್ನೂ ನಾನು ಮೇಕಪ್ ತೆಗೆದಿಲ್ಲ, ಏನಿಲ್ಲ. ನನ್ನ ಅವತಾರ ನೋಡಿ ಹೆಂಗೆ ಕಾಣ್ತಾ ಇದೆ. ಹ್ಞೂ ಜಡೆ ನೋಡಿ, ಅದು ಕೂದಲು ಅದೆಲ್ಲ ಹೆಂಗಿದೆ.
Oh, hello channel, hello, hi.
Hi బేటా, ఏం చేస్తున్నావు?
తింటున్నా, ఇంకేం చేస్తున్నా?
తింటున్నావు? ఏం తింటున్నావు?
మంచి మంచి మాట, మంచి మాట.
ఏం తింటున్నావు?
పప్పు, అన్నము, పచ్చి
పప్పు, అన్నం, పచ్చి పులుసు, పోలేలు.
పోలేలు.
ఓ, ఇన్ని గణం తిన్నావా నువ్వు ఇప్పుడు? గుడ్.
చాలా మంచిగా ఉంది.
అవునా? ఏ చిన్న చిన్న పెట్టు బుక్క.
అంత పెద్దగా పడతారా?
సరే, ఏం లేదు.
మేమైనా అంత పెద్దగా ఉన్నానా?
ఆకలి అవుతుంది నాకు, ఆకలి అవుతుంది అంటుంది. ఏ నానే తిని పెడుతుంది చుట్టు పో అన్నా నేను కదా. మళ్ళా ఏడున్నర రుద్ర తిన్నాడా?
తింటుండు, తింటుండు.
తింటుండా? ఓకే, తినండి తినండి, మీరు తినండి.
అవును, మీరు మంచిగా చేయరు, ఎట్లున్నారు?
ఏమి
అందరూ
గోల్డ్ మెడలా? అమ్మగుండి గోల్డ్ మెడల్ ఉంటుంది షోనా.
Hi, ఏం తింటున్నావు?
లే అంటే నేను అప్పుడు సరిపోతే
చెప్పే చెప్పే.
Like, share, subscribe.
Subscribe. Thank you. ಇದೆಲ್ಲ ಅದು ಇದೆಲ್ಲ ಅದು ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ವಿ. ಮದುವೆ ಆದ ಮಾರನೇ ದಿನ ಸತ್ಯನಾರಾಯಣ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಎಲ್ಲ ದೇವ್ರ ಫೋಟೋಗೆ ಹಾರ ಅದೆಲ್ಲ ಹಾಕಿ, ದೀಪ ಅದೆಲ್ಲ ಹಾಕಿ ಇವಾಗ ಸೊಸೆ ದೀಪ ಹಚ್ತಾ ಇದ್ದಾಳೆ. ಪೂಜೆ ಸ್ಟಾರ್ಟ್ ಮಾಡಬೇಕಲ್ಲ, ಹಾಗಾಗಿ ದೀಪ ಹಚ್ತಾ ಇದ್ದಾಳೆ ಅವಳು. ಈಗ ಇಬ್ಬರು ದೇವರಿಗೆ ಹಣ್ಣು ಇಡಬೇಕಲ್ಲ, ಇಡಿಗೆ ಹಣ್ಣು ಪ್ಲೇಟ್ ಇಟ್ಕೊಂಡು ನಿಂತಿದ್ದಾರೆ ಮಗ ಸೊಸೆ. ಇವಾಗ ಪೂಜೆಗೆ ಕೂತಿದ್ದಾರೆ ನೋಡಿ ಮಗ ಸೊಸೆ. ಇದು ವಿಡಿಯೋ ಇಲ್ಲ, ಹಾಗಾಗಿ ನಿಮಗೆ ಬರೀ ಫೋಟೋ ತೋರಿಸ್ತಾ ಇದ್ದೀನಿ ನಾನು. ನೋಡಿ ಮಗ ಅವಳಿಗೆ ಸಿಂಧೂರ ಇಡ್ತಾ ಇದ್ದಾನೆ ಹಣೆಗೆ, ಹಣೆಗೆಲ್ಲ ಸಿಂಧೂರ ಇಡ್ತಾ ಇದ್ದಾನೆ. ಇವಾಗ ನಾನು ನನ್ನ ಮಗಳು ಎಲ್ಲ ನಿಂತಿದ್ವಿ, ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಮಂಗಳಾರತಿ ಎಲ್ಲ ಮಾಡಿ ಕತೆ ಎಲ್ಲ ಆಯಿತು. ಇವಾಗ ಅವ್ರು ಕ ಸತ್ಯನಾರಾಯಣ ಕತೆ ಹೇಳ್ತಾ ಇದ್ದಾರೆ. ಹಾಗೆ ನಾನು ನನ್ನ ಮಗಳು ಕತೆ ಕೇಳ್ಕೊ ಅಂತ ಪ್ರಸಾದದ ಉಂಡೆ ಮಾಡಿದ್ವಿ. ಇವಾಗ ದೇವ್ರಿಗೆ ಮಂಗಳಾರತಿ ಆಯಿತು. ದೇವ್ರಿಗೆ ಆದಮೇಲೆ ಈಗ ನನ್ನ ಸೊಸೆ ಮಗನಿಗೂ ಆರತಿ ಮಾಡ್ತಾ ಇದ್ದಾರೆ ಎಲ್ಲ ಮುತ್ತೈದೆಯರು ಸೇರಿ. ನೋಡಿ ಪೂಜೆ ಎಲ್ಲ ಮುಗೀತು. ಪೂಜಾರಿಯವರು ಅವ್ರಿಗೆಲ್ಲ ಆಶೀರ್ವಾದ ಕೊಟ್ಟಿದ್ದಾರೆ. ಹಣ್ಣಿನ ತಟ್ಟೆ ಅದೆಲ್ಲ ಇಟ್ಕೊಂಡಿದ್ದಾರೆ. ನಮಗೂ ಹಣ್ಣಿನ ತಟ್ಟೆ ಅದೆಲ್ಲ ಕೊಟ್ಟರು ಪೂಜಾರಿಯವರು. ಎಲ್ರಿಗೂ, ಅವರು ಬೀಗರಿಗೂ ನಮಗೂ ಎಲ್ಲ ಕೊಟ್ಟರು. ಕೊಟ್ಟಾದಮೇಲೆ ಬೀಗರು ಮಗಳಿಗೆ ಬೆಳ್ಳಿ ಸಾಮಾನು ಅದೆಲ್ಲ ತಂದು ಕೊಟ್ಟರು. ಅದು ಫೋಟೋ ಆಯಿತು. ಅದಾದಮೇಲೆ ಇವಾಗ ಅಂದ್ರ ಹಾಕಿರ್ತೀವಲ್ಲ ನಾವು ಚಪ್ರ, ಅದನ್ನು ಪೂಜೆ ಮಾಡಿ ಐದು ದಿನ ಆಗಿತ್ತಲ್ಲ, ಹಿಂಗಾಗಿ ಅದನ್ನು ಶೇಕ್ ಮಾಡಿದರು ಇಬ್ಬರು, ಹುಡುಗ ಹುಡುಗಿ ಸೊಸೆ ಮಗ ಇಬ್ಬರು. ಅದಾದಮೇಲೆ ಇವಾಗ ನೋಡಿ ನಮ್ಮ ಮನೆಯವ್ರ ಫೋಟೋ ತೆಗೆಸ್ಕೊಂಡಿದ್ದಾರೆ ಮಗ ಸೊಸೆ ಜೊತೆ. ಇವಾಗ ನಮ್ಮ ನಾನು ಮಗ ಸೊಸೆ ಜೊತೆ ಒಂದು ಫೋಟೋ ತೆಕ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ ಅಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಮೊಮ್ಮಗ ಮೊಮ್ಮಗನಿಗೆ ಎತ್ಕೊಂಡಿದ್ದಾರೆ ನಮ್ಮ ಮಗ, ನಮ್ಮ ನಮ್ಮ ಮನೆಯವರು ಸಾರಿ ಎತ್ಕೊಂಡಿದ್ದಾರೆ. ಮತ್ತು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ರಿಗೂ thank you. ಮತ್ತು ನನ್ನ ಚಾನಲ್ ಯಾರೇನೋ ಹೊಸಬರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಹೇಗೆ ಅನಿಸ್ತು ವಿಡಿಯೋ ಇದು? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋ ಏನಪ್ಪ ಅಂದ್ರೆ, ಮದುವೆ ಮುಗೀತು, ಮನೆ ಸೊಸೆಗೆ ಮನೆ ತುಂಬಿಸ್ಕೊಳ್ಳೋದು ಮುಗೀತು, ಎಲ್ಲ ಮುಗೀತಲ್ಲ. ನೆಕ್ಸ್ಟ್ ಏನು ಮಾಡೋದು ನಾವು ಮತ್ತೆ ಬೆಂಗಳೂರಿಂದ ಮತ್ತೆ ನಾವು ಬ್ಯಾಕ್ ನಮ್ಮೂರಿಗೆ ಬಂದೀವಿ, ನಾವು ಹಾಸನಿಗೆ ಬರೋದು. ಅದು ವಿಡಿಯೋನು ಮಾಡಿದ್ದೀನಿ ನಾನು, ಆ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ ನಾನು, ನೀವು ನೋಡಿ ಸಪೋರ್ಟ್ ಮಾಡಿ. Okay, tata, bye bye, take care.